ಎಲ್ಲ ಬಡಾವಣೆ ಗುಡಿಸಲು ನಿವಾಸಿಗಳಿಗೆ ತಮ್ಗೆಲ್ಲ ಗೊತ್ತು, ನಾವು ಇವತ್ತು ದಿನ ಸಾಂಕೇತಿಕವಾಗಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ. ಅದು ನಿಮ್ಮ ಗುಡಿಸಲುಗಳ ಮಧ್ಯೆ ಬಂದು ಇದು ಸ್ವಾತಂತ್ರ್ಯ ಅನ್ನೋದು ನೋಡಕ್ಕೆ ನಾಲ್ಕೇ ಅಕ್ಷರ ಸ್ವಾತಂತ್ರ್ಯ. ಅದೇನು ಸ್ವಾತಂತ್ರ್ಯ ಅಂದ್ರೆ, ಸ್ವಾತಂತ್ರ್ಯದ ಅರ್ಥ ಏನು? ನಮ್ಮ ಸಂವಿಧಾನದ ಚೌಕಟ್ಟಿನಲ್ಲಿ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಎಲ್ಲರಿಗೂ ಸಮಾನತೆಯಿಂದ ಬದುಕುವ ಹಕ್ಕನ್ನು ಕೊಡುವಂಥದ್ದೇ ಸ್ವಾತಂತ್ರ್ಯ. ಸೊ ಆ ಸ್ವಾತಂತ್ರ್ಯ ಇಲ್ಲಿ ಸಿಗ್ತಾ ಇಲ್ಲ, ಅದು ನಿಮ್ಗೆ ಮಾತ್ರ ಸಿಗ್ತಾ ಇಲ್ಲ. ಯಾಕೆ? ಯಾರೋ ಒಬ್ಬ ವಿರೋಧಿ ಬೇಡ, ಇವ್ರಿಗೆ ಸ್ವಾತಂತ್ರ್ಯ ಕೊಡೋದು ಬೇಡ ಅಂತ ವಿರೋಧಿಸ್ತಾನೆ, ಇಡೀ ವ್ಯವಸ್ಥೆ ಅವ್ರ ಪರವಾಗಿ ನಿಂತ್ಕೊಳ್ಳುತ್ತೆ. ಸೊ ಆ ಸ್ವಾತಂತ್ರ್ಯ ಅವನು ಕೊಡ್ತಾ ಇದ್ದಾರೆ, ನಿಮ್ಮದನ್ನ ಕತ್ಲಲ್ಲಿ ಇಡ್ತಾ ಇದ್ದಾರೆ. ಸ್ವಾತಂತ್ರ್ಯ ಅವನು ಕೊಡ್ತಾ ಇದ್ದಾರೆ, ನಿಮ್ಮನ್ನ ಕತ್ಲಲ್ಲಿ ಇಡ್ತಾ ಇದ್ದಾರೆ. ನಿಮಗೆ ನಿಜವಾದ ಸ್ವಾತಂತ್ರ್ಯ ಸಿಗೋದು ಯಾವತ್ತು? ಯಾವತ್ತು ನಿಮ್ಗೆ ಈ ಸ್ಥಳದಲ್ಲಿ ಬಂದು ಹಕ್ಕುಪತ್ರ ಕೊಡ್ತಾರೋ ಅವತ್ತು ನಿಮಗೆ ಸಿಗುವ ಅದು ನಿಜವಾದ ಸ್ವಾತಂತ್ರ್ಯ. ಯಾವತ್ತು ಈ ಗುಡಿಸಲುಗಳ ಜಾಗದಲ್ಲಿ ಮನೆಗಳು ನಿರ್ಮಾಣ ಆಗ್ತವೋ ಅವತ್ತು ನಿಮಗೆ ಸಿಗುವುದು ನಿಜವಾದ ಸ್ವಾತಂತ್ರ್ಯ. ಯಾವತ್ತು ಈ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಮಳೆ ಬಂದ್ರೆ ಎದುರಿದೆ, ನಾವಿವತ್ತು ನೆನೆಯಲ್ಲ, ನಮ್ಮ ಬುಕ್ಗಳು ನೆನೆಯಲ್ಲ, ನಾವು ಧೈರ್ಯವಾಗಿ ಸ್ಕೂಲ್ಗೆ ಹೋಗ್ಬೋದು, ನಾವಿವತ್ತು ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು ಅಂತ ಹೇಳಿ ಆ ಕಟ್ಟಿರೋ ಮನೆಗಳಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾರೋ ಅವತ್ತು ನಿಮ್ಗೆಲ್ಲ ಸಿಗುವಂತಹದ್ದು ನಿಜವಾದ ಸ್ವಾತಂತ್ರ್ಯ. ನಾನು ಪದೇ ಪದೇ ಎಲ್ಲಾ ಕಡೆನೂ ಅವ್ಯವಸ್ಥೆಗಳ ವಿರುದ್ಧ ಹೋರಾಡ್ತಾ ಇರ್ತೀವಿ, ಹೋರಾಟ ಮಾಡ್ತಾ ಇರ್ತೀವಿ. ಆದ್ರೆ ಇಲ್ಲಿ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡುವಂತ ಅನಿವಾರ್ಯತೆ ಬಂದಿದೆ. ಯಾಕೆ ನಾವುಗಳು ಈ ಹಸಿರು ಶಾಲುಗಳನ್ನ ಹಾಕೊಂಡು ಬೀದಿಗಿಳಿತಾ ಇದ್ದೀವಿ? ನಮಗೇನ್ ಬೇರೆ ಕೆಲಸ ಇಲ್ವಾ? ನಮಗೆ ವೈಯಕ್ತಿಕ ಬದುಕಿಲ್ವಾ? ನಮಗ್ ಮಕ್ಕಳು ಮರಿ ಇಲ್ವಾ? ನಮಗ್ ಸಂಸಾರ ಇಲ್ವಾ? ನಮಗ್ ಪರಿವಾರ ಇಲ್ವಾ? ನಮ್ಗೆ ಇದೇ ಕೆಲಸ ಬೆಳಿಗ್ಗೆ ಇದ್ರೆ ಇಡೀ ತಿಂಗಳಲ್ಲಿ ನನಗೆ ನನ್ನ ಕುಟುಂಬಕ್ಕೆ ನೋಡ್ಕೋಬೇಕಾದ್ರೆ 2ರಿಂದ 3 ದಿನ ಸಿಗ್ತಾ ಇಲ್ಲ. ಜನ ಬಂದು ನಮ್ಮ ನೋವನ್ನ ತೋಡ್ಕೊಂಡು ಮನೆ ಹತ್ರ ಬರ್ತಾರೆ, ನಾನು ವಾಪಸ್ ಕಳ್ಸಕ್ ನಾನ್ ತಯಾರಾಗಿಲ್ಲ, ಮನ್ಸೊಪ್ಪಲ್ಲ. ನಿಜವಾಗ್ಲೂ ಅನ್ಯಾಯ ಆಗ್ತಾ ಇದೆ. ಅದ್ರಲ್ಲಿ ವಿಶೇಷವಾಗಿ ಸಾಕಮ್ಮ ಬಡಾವಣೆ ನಿವಾಸಿಗಳಿಗೆ ನಿಜವಾಗ್ಲೂ ಅನ್ಯಾಯ ಆಗ್ತಾ ಇದೆ. ಎಸ್ ಟಿ ಸೋಮಶೇಖರ್ ಅವರೇ, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ತಾವು, ನಿಮಗೆ ಈ ಕಣ್ಣುಗಳು ಕಾಣಿಸ್ತಾ ಇಲ್ವಾ ಶಾಸಕರೇ ಈ ಗುಡಿಸಲುಗಳು? ನಾವ್ ಯಾಕ್ರಿ ಬಂದು ಇವ್ರ ಪರ ಹೋರಾಟ ಮಾಡ್ಬೇಕು? ನೀವು ಪ್ರಮಾಣ ವಚನ ಸ್ವೀಕರಿಸಿದ್ರಲ್ಲ ಸ್ವಾಮಿ, ಎಲ್ರಿಗೂ ನಾನು ಸಮಾನತೆ ಸ್ವಾತಂತ್ರ್ಯ ಕೊಡಿಸ್ತೀನಿ ಅಂತ ಹೇಳಿ ಅಲ್ಲಿ ರಾಜ್ಯಪಾಲರ ಮುಂದೆ ಸ್ವೀಕರಿಸಿದಿರಲ್ಲ, ರೈತನ ಮಗನಾಗಿ ಸ್ವೀಕರಿಸ್ತೀನಿ ಅಂತ ಹೇಳಿದಿರಲ್ಲ, ನಾವ್ ಯಾಕ್ರಿ ಇವ್ರು ಬಂದು ಹಕ್ಕನ್ನ ಕೊಡಿಸ್ಬೇಕು? ನೀವು ಕೊಡಿಸ್ರಿ, ಬನ್ರಿ ಒಂದಿನ ಗುಡಿಸಲು ವಾಸ್ತವ್ಯ ಮಾಡೋಣ ಅಂತ ಹೇಳಿದ್ ಬಂದ್ರ ಬಂದ್ರ ನೀವು? ಬಂದೊಂದಿನ ಗುಡಿಸಲು ವಾಸ್ತವ ಮಾಡಿದ್ರೆ ನಿಮ್ಗೆ ನೋವು ಗೊತ್ತಾಗ್ತಾ ಇತ್ತು. ನಾವ್ ಯಾಕೆ ಗುಡಿಸಲು ವಾಸ್ತವ್ಯ ಮಾಡಿದವತ್ತು? ಏನ್ ಉದ್ದೇಶಕ್ಕೋಸ್ಕರ? ಶೋ ತೋರ್ಸಕ? ಫೇಸ್ಬುಕ್ ಅಲ್ಲಿ ಲೈವ್ ಬರಕ್ಕೋಸ್ಕರ ತೋರ್ಸಿದ್ವಾ? ಅಲ್ಲ, ಅವ್ರ ನೋವನ್ನ ನಮ್ಮ ನೋವು ಜೊತೆ ಹಂಚ್ಕೊಳಕ್ಕೋಸ್ಕರ ನಾವು ಅವತ್ತಿನ ದಿನ ನಾವು ಗುಡಿಸಲು ವಾಸ್ತವ್ಯ ಮಾಡಿದ್ದು. ಜಿಲ್ಲಾಧಿಕಾರಿಗಳೇ, ಇಡೀ ಒಂದು ನಿಮ್ಮ ಜೀವನದಲ್ಲಿ ಏನೋ ಒಂದು ಒಳ್ಳೆ ಕೆಲಸ ಮಾಡಕ್ಕಾದ್ರೆ ಬನ್ನಿ, ಒಂದಿನ ಗುಡಿಸಲು ವಾಸ್ತವ್ಯ ಮಾಡ್ರಿ. ನಿಜವಾಗ್ಲೂ ಮೆಚ್ತಾರ್ರಿ ನಿಮ್ಮ ಜನ. ಅವತ್ತು ಹೇಳ್ತಾರ್ರಿ, ಇವತ್ತು ನಿಜವಾದ ಜಿಲ್ಲಾಧಿಕಾರಿ ಜಗದೀಶ್ ಜಿಲ್ಲಾಧಿಕಾರಿ ಅಂತ ಹೇಳ್ತಾರ್ರಿ. ಅಷ್ಟು ನೋವಿದೆ ರೀ ಈ ಗುಡಿಸಲುಗಳಲ್ಲಿ. ಇಡೀ ಗುಡಿಸಲುಗಳಲ್ಲಿ ಕಣ್ಣೀರು ತುಂಬಿದೆ ರೀ, ನೋವು ತುಂಬಿದೆ ರೀ. ಮಳೆ ಬಂದಾಗ ಕರಳು ಕಿತ್ಕೊಂಡ್ ಬರುತ್ರಿ. ಆ ಸನ್ನಿವೇಶಗಳನ್ನ ನೋಡ್ತಾ ಇದ್ರೆ ಕರಳು ಕಿತ್ಕೊಂಡ್ ಬರುತ್ರಿ. ಹೆಂಗ್ರಿ ಬದುಕನ ನಾವು? ನಾವ್ ಹೆಂಗ್ ಬದುಕನ ಅಲ್ಲಿ? ಮೆತ್ತಗಿರೋ ಹಾಸಿಗೆಗಳ ಮಧ್ಯೆ, ತಲೆದಿಂಬುಗಳ ಮಧ್ಯೆ ನಾವ್ ಹೆಂಗ್ ಮಲಗನ? ಇವ್ರನ್ನ ಇಲ್ಲಿ ಸಗಣಿ ಮೇಲೆ ಮಲಗಿಸ್ಬಿಟ್ಟು. ಶಾಸಕರೇ, ನಿಮ್ಗೆ ಒಂದೇ ಒಂದು ಕಿವಿ ಮಾತು ಇವತ್ತು ನಾನು ನೇರವಾಗಿ ಹೇಳ್ತಾ ಇರೋದು ನೋಡಿ, ನಿಮ್ ಕೈಲಿ ಆದ್ರೆ ಇವ್ರಿಗೆ ನ್ಯಾಯ ಕೊಡಿಸಿ, ನ್ಯಾಯ ಕೊಡ್ಸಕ್ಕಾಗಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಹೋಗಿ. ನ್ಯಾಯ ಕೊಡ್ಸಕ್ಕಾಗಿಲ್ಲ ರಾಜೀನಾಮೆ ಕೊಟ್ಟು ಹೋಗ್ರಿ, ಬೇಕಾಗಿಲ್ಲ ಅಂತ ಶಾಸಕರು. ಯಾರು 40 ವರ್ಷದಿಂದ 50 ವರ್ಷದಿಂದ ನಿಮ್ ಕ್ಷೇತ್ರದಲ್ಲಿ ಗುಡಿಸಲು ಬದುಕ್ತಾ ಇದ್ದಾರೆ ಅಂತ ಹೇಳಿದ್ರೆ ನೀವು ಯಾವ ಸೀಮೆ ಶಾಸಕರಿ? ST Somashekar ಅವರೇ, ನಿಮ್ನ ಟಾರ್ಗೆಟ್ ಮಾಡಿ ಹೇಳ್ತಾ ಇದ್ದೀನಿ. ಯಾರ್ರಿ ವಿರೋಧ ಮಾಡೋನು ಅವ್ರ ಜಮೀನಲ್ಲಿ ಬಂದು ಮನೆ ಕಟ್ಕೊಂಡಿದಾರೇನ್ರಿ ಇವರು? ವಿರೋಧ ಮಾಡೋ ಜಮೀನಲ್ಲಿ 2 ಎಕರೆ ಚಿಲ್ಲರೆ ಜಮೀನಿರೋದು, ಸಮನಾಗಿ ಅರ್ಧ ಅವ್ರಿಗೆ ಹೋಗಿದೆ, ಅರ್ಧ ಉಳ್ದಿರೋ ಜಾಗದಲ್ಲಿ ಗುಡಿಸಲು ಕಟ್ಕೊಂಡಿರೋಂಥದ್ದು. ಅವನ್ ಜಮೀನು ಹೋಗೋಕ್ ವಿರೋಧ ಮಾಡ್ತಾರೆ, ಬಂದು ವ್ಯವಸ್ಥೆ ನಿಂತ್ಕೊಳ್ಳಿ ನಮ್ ವಿರುದ್ಧ, ನಾವು ತಲೆ ಬಗ್ಗಿಸ್ತೀವಿ. ಆದ್ರೆ ಸರ್ಕಾರಿ ಜಾಗದಲ್ಲಿ 40 ವರ್ಷ 50 ವರ್ಷದಿಂದ ಗುಡಿಸಲು ಕಟ್ಕೊಂಡಿರುವಂತ ಇವ್ರಿಗೆ ನ್ಯಾಯ ಕೊಡ್ಸಕ್ಕಾಗಿಲ್ಲ ಅಂದ್ರೆ ನೀವ್ ಎಂತ ಶಾಸಕರು? ಏನ್ರಿ ವಿಧಾನಸೌಧಕ್ಕೆ ಇರ್ಬೇಕ್ರಿ ಶಾಸಕರು ನೀವು? ಬಡವ್ರಿಗಲ್ಲ, ಬಡವ್ರಿಗೆ ಬೇಕಾಗಿರೋದು ನಿಜವಾದ ಶಾಸಕರು. ಸೊ ನಿಮ್ಮ ಕೈಲಿ ಆಗಲ್ಲ ಅಂತಂದ್ರೆ ರಾಜೀನಾಮೆ ಕೊಟ್ಟು ಹೋಗಿ. ನಾವು ನಿಜವಾಗ್ಲೂ ಇವ್ರ ಪರ ನಿಂತಿದ್ದೇವೆ. ಅಂತಿಮವಾಗಿ ನಾನು ಹೇಳೋದಿಷ್ಟೇನೆ, ನಿಮ್ಗೆ ಹಕ್ಪತ್ರ ಸಿಗ್ಬೇಕು, ಮತ್ತೆ ಈ ಸ್ಥಳದಲ್ಲಿ ಒಳ್ಳೊಳ್ಳೆ ಮನೆಗಳ ನಿರ್ಮಾಣ ಆಗ್ಬೇಕು, ಪ್ರತಿ ಮೂಲಭೂತ ಸೌಕರ್ಯನೂ ನಿಮ್ಗೆ ಸಿಗ್ಬೇಕು. ಅಲ್ಲಿವರೆಗೆ ರೈತ ಹಿತರಕ್ಷಣಾ ಸಂಘ ನಿಮ್ಮ ಕೊನೆಯವರೆಗೂ ನಿಮ್ ಜೊತೆ ನಿಂತ್ಕೊಳ್ಳುತ್ತೆ. ಮತ್ತೆ ವರದಿ ಹಾಕಿರೋರ್ ವಿರುದ್ಧ ನಾವ್ಯಾಕೆ ಬೀದಿಗಿಳಿತಾ ಇದೀವಿ ಅಂತ ಗೊತ್ತಾ? ವರದಿ ಹಾಕಿರೋರು ಪ್ರಾಮಾಣಿಕವಾಗಿ ಕರ್ತವ್ಯ ಮಾಡ್ತಾ ಇಲ್ಲ. ಯಾರೇ ಇರ್ಲಿ, ವರದಿ ಹಾಕಿರೋರು DC ಇರ್ಲಿ, ಪೊಲೀಸ್ ಇರ್ಲಿ, AC ಇರ್ಲಿ, ಯಾರೇ ಇರ್ಲಿ, PDOನೇ ಇರ್ಲಿ, ಯಾರೇ ಇರ್ಲಿ, ವರದಿ ಹಾಕಿರೋನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇಲ್ಲ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕು ಅಂತೇಳಿ ವರದಿ ಹಾಕಿದೀವಿ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕು, ಅಮಾಯಕರಿಗೆ, ಬಡವರಿಗೆ, ನೊಂದವ್ರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ವರದಿ ಹಾಕಿದೀವಿ. ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ, ಪ್ರಾಮಾಣಿಕವಾಗಿ ಜೊತೆ ಉಳ್ಕೋತೀವಿ ಅಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭಾರತ್.